ಎಲ್ರಿಗೂ ನಮಸ್ಕಾರ. ನಾನು ಆರಾಮದನಿ, ನೀವು ಆರಾಮದಿರಿ ಅಂತ ಭಾವಿಸ್ತೀನಿ. ಅಂದಂಗೆ ಜಿಪುಣ ನನ್ನ ಗಂಡ ಸ್ಟೋರಿನ ಮುಗಿಸೇನ್ರಿ. ಈಗ ಇವತ್ತು ಹೊಸದು ಗಂಡನನ್ನು ಬಿಟ್ಟ ಮಗಳು ಅಂತ ಹೊಸ ಕತಿ. ಇದ್ರಾಗ ಕ್ಯಾರೆಕ್ಟರ್ ಎಲ್ಲ ಸೇಮ್ ಅದಾವು. ಅದ್ರಾಗ ಈಕಿ ಸುಮ್ಮಿ ಕ್ಯಾರೆಕ್ಟರ್ ನನ್ನ ಸೊಸಿ, ಮತ್ತು ಈಕಿ ಶಾರವನ್ ಕ್ಯಾರೆಕ್ಟರ್ ಗೆಳತಿನ ಅದಾಳ. ಹಂಗೆ ಬಂದು ಬಂದಂಗೆ ಮಾತಾಡ್ತಾವಲ್ಲ, ಹಂಗೆ ಗೊತ್ತಾಗತ್ತೈತೆ ನಿಮಗೆ. ಪ್ಲೀಸ್ ಇವನ್ ನೋಡ್ರಿ, ಕಮೆಂಟ್ ಮಾಡಿರಿ ನಿಮ್ಗೆ ಹೆಂಗೆ ಅನಿಸ್ತೈತೆ ಸ್ಟೋರಿ ಅನ್ನೋದನ್ನು. ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಲ್ರಿಗೂ ನಮಸ್ಕಾರ ರೀ. ಅತ್ತಿಯರ ಬಟ್ಟಿ ಭಾಳ ಕುಡಿಯವ್ರಿ, ಅದಕ್ಕೆ ಬಾಜು ಮನೆ ಜೊತೆ ಹೋಗಿ ಹೊಳಗ ಒಕ್ಕಂಬಂದ್ಬಿಡ್ತಾನ ತಗೊಳ್ರಿ ನಾನು. ಅಲ್ಲ, ಬೆಳಕರತ್ಕಿನ ಅಡಿಗೆ ಪಡಿಗೆ ಎಲ್ಲ ಬಿಟ್ಗಟ್ಟು ಬಟ್ಟೆ ತಗೊಂಡ್ ಹೋದ ಅಂದ್ರೆ ನನ್ನ ಕಡೆಯಿಂದ ಮಾಡೋದಾಕತ್ತೇನ? ಮೊದ್ಲು ಅಡಿಗೆ ಮಾಡಿ ಮುಗಿಸು, ಆಮೇಲೆ ಹೋಗೋಲ್ಲಕ್ ಬಟ್ಟೆ ಒಗ್ಯಾಕ. ಅಲ್ರಿ ಅತ್ತಿಯರ, ಆಮೇಲೆ ಬಿಸಿಲು ಹತ್ಬಿಡ್ತೈತಿ, ಒಗ್ಯಾಕ ಬೇಜಾರಾಕತಿ, ಅದಕ್ಕೆ ಒಕ್ಕಂಬಂದ್ ಮಾಡ್ತಾನೆ ತಗೊಳ್ರಿ ನಾ ಅಡಿಗೆನ. ಬ್ಯಾಡ ಬೇಡವಾ, ನನಗೆ ಹಸು ತಡ್ಕೊಳಕ್ಕಾಗಂಗಿಲ್ಲ. ಅಡಿಗೆ ಮಾಡಿಟ್ಟು ಒಗದ್ ಹಾಕು, ಇಲ್ಲ ನಾಳೆ ಮುಂಜಾನೆ ನಸಕ್ನಾಗ ಎದ್ದು ಒಗದ್ ಹಾಕು. ನಸಕ್ನಾಗ ಅಷ್ಟೊತ್ನಾಗ ಯಾರು ಬಂದಿರೋದಿಲ್ಲ ಏನಿಲ್ಲ ಹೊಳಗೆ. ನಾನು ಒಬ್ಬಕ್ಕಿಗೆ ಹೋಗಕ್ಕೆ ಹೆದ್ರಿಗ್ ಬೇರೆ ಆಕತಿ. ನಮ್ಮ ಅತ್ತೆ ಕೇಳ್ಕೊಂತ ಕುಂತ್ರ ಬರೀ ಇದನ್ನ ಮಾಡ್ತಾಳ. ಅದಕ್ಕೆ ಬಡ ಬಡ ಒಂದು ಪಲಾವರ ಏನಾರ ಮಾಡಿಟ್ಟತ್ತಾಗ, ಮೊಸರನ್ನ ಏನಾರ ಹೋಗಿ ಬಟ್ಟೆ ಒಗದಕ್ಕೆ ಬರ್ತೇನೆ. ಆಮೇಲೆ ಒಗದಿಲ್ಲ ಅಂದ್ರೆ ಅಯ್ಯೇ ನನ್ನ ಮೈಲಿಗೆ ಅದಾವು, ಒಗದಿಲ್ಲ, ನಾನು ಒಂದು ಮಡಿ ಅರಿವಿಲ್ಲ ಉಟ್ಕೊಳಕ್ಕ ಅಂತಂದು ಅದಕ್ಕೆ ಕೇಕಿ ಹೊಡಿತಾರೆ ಅವರು. ಏನ ಮಕ ತಿರ್ಕೆ ನಿಂತಲ್ಲ, ಹೋಗಿ ಅಡಿಗೆ ಮಾಡ, ಆಮೇಲೆ ಹೋಗಂತ ಹೇಳಿಲ್ಲನ? ಹ್ಞೂ ರೀ ಅತ್ಯಾರ. ಅಲ್ಲ ಅಲ್ಲ ಅಂತಕ್ಕ, ನಿನ್ ಸೊಸೆ ಅನ್ನೋದು ಕರೆ ಬಿಡ. ಮಧ್ಯಾಹ್ನ ತಿರುಗ್ತಂದ್ರ ಅಲ್ಲಿ ಹೊಳೆ ನಿಂತ್ಕೊಂಡು ಒಗೆದಕತ್ತೈತಿ ಬಟ್ಟೆನ. ಯಾ ನಮ್ನಿ ಜಳ ಸುರಿತಿರ್ತೈತಿ, ಪಾಪ ಹೋಗಿ ಬರ್ತದ್ಲ. ಈಗ ಏನು ಮನ್ಯಾಗ ಒಂದಿಟ್ಟು ಏನಾರ ಮಾಡ್ಕೊಂಡ್ರ ಆಕತ್ತವ. ನೀನ ತೀರಾ ಬಿಗಿ ಇಟ್ಕೊಳಕ್ಕೆ ಸೊಸಿನ. ಅಯ್ಯೇ ಶಾರವ್ವ, ನಿನಗೆ ಗೊತ್ತಾಗಂಗಿಲ್ಲ, ಸುಮ್ಮನಿರು. ಆಟ ಬಿಗಿ ಇಲ್ಲ ಅಂದ್ರ ಸ್ವಸ್ತ್ರ ಏನಿಲ್ಲ, ತಲೆ ಮೇಲೆ ಮೆಣಸ ಹರಿತಾರ. ಹ್ಞೂ, ಅದಕ್ಕೆ ಹದ್ದು ಬಸ್ನ ಇಟ್ಕೋಬೇಕು ಸ್ವಸ್ತ್ರನ. ನೋಡ್ ನಾ ಹೆಂಗೆ ಇಟ್ಕೊಂಡನಿ, ಹಂಗೆ ಇಟ್ಕೋಬೇಕು. ನೀನು ನೋಡವ ಹೆಂಗೆ ಇಟ್ಕೊಂತೇನ ನಾಳೆ. ನೋಡನ್ ಬಿಡಯವ, ಆ ಕಾಲ್ ಬಂದಾಗ ಇನ್ನ ನನ್ನ ಮಗ ಹೆಣ್ಣು ನೋಡ್ಬೇಕು, ಮದುವೆ ಮಾಡ್ಬೇಕು, ಆಮೇಲೆ ಯಾಕೆ ನಮ್ಮ ಮನೆ ಬಂದು ಬಳೆ ಮಾಡ್ಬೇಕು, ಅವಾಗೆಲ್ಲ ಅದು ಮಾತು. ಸರಿ ಬಿಡು. ಏನವ ಮಗಳಿಗೆ ಏನು ವರ ಪರ ನೋಡಕತ್ತೀರೇ ಇಲ್ಲ? ಇನ್ನ ಏನು ವರ ನೋಡದ ಏನ ಬಿಡಲ್ಲ ಅಂತಕ್ಕ. ಏನು ನಾನು ಮಾಡ್ಕೊಂತ ನೀ ಮಾಡ್ಕೊಂತ ಅಂತಾರೆ. ಈಗೇನು ಕನ್ಯಾಕಂಗ ನಾನು ನೀನು ಅಂತಾರ. ಆದ್ರೆ ಏನು ಮಾಡ್ತೀವಿ, ದೇವ್ರ ಕೂಡ ಬಂದ್ರ ಹೊಲ ಮನೆ ಇರಲ್ಲ, ಹೊಲ ಮನೆ ಇದ್ದೆ ಅಂದ್ರೆ ದೇವ್ರ ಹೊಂದಿಕೆ ಆಗಲ್ಲ. ಅವ್ರ ಮನಸ್ಸು ಮಾಡಿದ್ದು ನಮಗೆ ಮನಸ್ಸು ಬರವಲ್ದು. ಹಂಗಾಗಿ ಆ ಹುಡುಗಿ ಮದುವೆ ಬರೀ ಹಿಂದಕ್ಕೆ ಉಳಕತೈತೆ ನೋಡು. ಆದ್ರೆ ನೀವು ಚಲೋ ಮಾಡಿದ್ರೆ ಬಿಡವ, ಏನಾರ ಆಗ್ಲಿ ಹೊಲ್ತಕ್ಕ. ಒಂದ ಬಂದದ್ ನೋಡು ವರ, ಒಂದ್ ವರ ಬಂತು ಎಲ್ಲ ಹೊಂದಿಕೆ ಆಗ್ಬಿಡುತ್ತೆ ನಿಮಗೆ. ಆ ಮಂತ್ಯಂದಾಗು ಚಲೋ ಹೊತ್ನಾಗ ಅದಾರ ಹಂಗೆ ಹಿಂಗೆ ಅಂತೇಳಿ ಅಡ್ಡಿಲ್ಲ, ವರದಕ್ಷಿಣೆನೂ ಕೇಳಿಲ್ಲ ಏನಿಲ್ಲ, ಮದುವೆ ಮಾಡ್ಕೊಂಡು ಹೋಗ್ಬಿಟ್ರೆ ನೋಡು. ನಿನ್ನ ಮಗಳು ಪುಣ್ಯನ ಮಾಡ್ಯಾಳ ಬಿಡು. ಅಂದಂಗ ಅತ್ತೆ ಮನೆಗೆಲ್ಲ ಚಲೋ ನೋಡ್ಕೊಂತಾರಲ್ಲ ನಿನ್ನ ಮಗಳನ್ನ? ಏನ ಶರಕ ಚಲೋ ನೋಡ್ಕೇಳದ ಏನ್ ಬಿಡವ, ಏನ್ ನಸೀಬನ ತೆರ್ದಂಗ್ ಬಿಡು ನನ್ನ ಮಗಳದು. ಪುಣ್ಯನ ಪುಣ್ಯ. ಅದು ಯಾವ ಜನ್ಮದಾಗ ಯಾವ ದೇವ್ರಿಗೆ ಎರಡು ಹೂ ಏರ್ಸಿದ್ಲ ಏನ ಹೆಚ್ಚಿಗೆ ದೇವರು ಭಾಳ ಒಳ್ಳೆ ಮಂತನ ಕೊಟ್ಬಿಟ್ಟ ಆಕಿಗೆ. ಹಿಂಗ ಸುಖವಾಗಿರ್ಲವ ನನ್ನ ಮಗಳ ಅಂತಂದು. ಅವ್ರ ಅತ್ತಿ ಏನು ಇತ್ತನ್ ಕಡ್ಡಿ ಇತ್ತ ಎತ್ತಿ ಹಾಕಕ್ ಬಿಡಂಗಿಲ್ಲವ ಸಸಿಗೆ. ಅಷ್ಟು ಚಲೋ ನೋಡ್ಕೊಂತಾಳ. ಬೇಡವಾ, ನೀ ಕುಂದ್ರ ಆರಾಮ್, ನೀ ಈಗೀಗ ಬಂದೀವಿ ಅಂತಾಳ. ಆಲ ಮದುವೆಯಾಗಿ 2 ವರ್ಷದ ಮೂರ ಬೆಳಕ್ ಬಂತು, ಇನ್ನು ಈಗೀಗ ಬಂದೆ ಅಂತ ಹೇಳ್ತಾಳ ಅವ್ರ ಅತ್ತಿ ಆಕಿಗೆ. ನಮ್ಮ ಮಳೆಯಾರು ಅದಾರ ಯಪ್ಪ, ದೇವ್ರು ದೇವ್ರು ಇದ್ದಂಗೆ ನೋಡು ಮನುಷ್ಯ. ಅಂತ ಮನುಷ್ಯ ಇನ್ನೊಬ್ರು ಸಿಗಕ್ಕೆ ಸಾಧ್ಯನೇ ಇಲ್ಲ. ಹೆಂಡತಿ ಒಟ್ಟು ಅಡುಗೆ ಮಾಡಕ್ ಕೊಡಂಗಿಲ್ಲ. ಬೇಡ, ಈಗೇನು ಮಾಡೋದು ಬೇಡ, ಹೋಟ್ಲಾಗ ಹೋಗಿ ತಿಂದು ಬರೋಣ. ಇವತ್ತೇನು ಮಾಡಬೇಡ, ಹೋಟ್ಲಿಗೆ ದಿನ ಹೋಟ್ಲಿಗೆ ಕರ್ಕೊಂಡು ಹೋಗ್ಕನ ಇವ ಆಕಿನ. ಈಕೆ ಬ್ಯಾಸರ ಬಿಡ್ಬೇಕು ಹಂಗ. ಅಡುಗೆ ಮನ್ಯಾಗ ಏನಾರ ಒಂಚೂರು ಅಡುಗೆ ಪಡಿಗೆ ಮಾಡಕ್ಕೆ ಹೋದ್ಲಪ್ಪ ಮುಂಜಾನೆ ತಿಂಡಿ ಪಿಂಟಿನ ಅಂದ್ರೆ, ಅವು ತರಕಾರಿ ಹೆಚ್ಚಿ ಕೊಡೋದು ಮತ್ತು ಒಗ್ಗರಣೆ ಹಾಕೋದು ಎಲ್ಲ ಮಾಡ್ತಾನೆ ಇವ ನನ್ನ ಮಳೆ. ಇಂಥ ಕೆಲಸ ಬರಂಗಿಲ್ಲ ಅನ್ನಂಗಿಲ್ಲ ನೋಡು. ಮತ್ತು ದುಡಿಯೋದು ಹಂಗ ದುಡಿತಾನ. ಭಾರಿ ಶಾಣೆ ಅದನವ, ಪುಣ್ಯಾತ್ಮ. ಅಡ್ಡಿಲ್ಲ, ಅಂತ ಹಳೆ ಸಿಗ್ಬೇಕಾರ ನಾವು ಪುಣ್ಯನ ಮಾಡೇವಿ. ಹೌದಾ? ಮತ್ತೆ ಆದ್ರೂ 3 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ನಿನ್ ಮಗಳು ಇಲ್ಲಿಗೆ ಬಂದು ಹೋಗ್ಕಳ. ಏನ್ರಿ ಶಾರಕ್ಕರ, ಹಿಂಗ್ ಕೇಳ್ತೀರಲ್ಲ? ಯಾಕ ತಾಯಿ ತಂದೆ ನೋಡಕ್ ಬರ್ಬಾರ್ದೇನ್ ಮಗಳು? ಮತ್ ಬಂದು ಹೋಗ್ಕಳ, ಅದ್ರಾಗ ಏನೈತಿ? ಅದು ಅಲ್ದ, ಅವ್ರ ಅಣ್ಣ ಅವ್ರ ಅತ್ತಿಗೆ ಅಂದ್ರೆ ಆಕಿಗೆ ಭಾಳ ಇಷ್ಟ. ಈ ಮದುವೆ ಆಗ್ಬೇಕಂದ್ರ ಇವ್ರ ಕಾರಣ ನೋಡವ. ನಾವು ಗಂಡ ಹೆಂಡತಿ ಕೈಯೇ ಬಿಟ್ಟು ಬಿಟ್ಟಿದ್ವಿ. ಹೋಲ್ ಬಿಡತ್ತಾಗ ಏನು ಮಾಡ್ತಿದ್ವಿ, ದೊಡ್ಡ ಮಂತ್ಯಾನವ್ರದ್ದು, ಅವ್ರ ಸಮ ನಮಗೂ ತೂಗೋದು ಆಗ್ಬೇಕಲ್ಲ ಅಂತಂದು. ಇವರು ಇಬ್ರು ಇದ್ದ ಇಲ್ಲ ಅತ್ತೆರ ಮಾಡನ್ರಿ ಮಾಡನ್ರಿ, ಇಂಥ ಮಂತ್ಯನ ಸಿಗಾಕ ಪುಣ್ಯ ಬೇಕು, ಎಷ್ಟರ ಸಾಲ ಆಗೋಲ್ದಕ್ಕದು, ನಾವು ಕೊಡೋಣ ಅಂತ ಏನು ತೊಂದರೆ ಆಗಲ್ಲ. ನಮಗರ ಯಾರದಾರ ಮತ್ತೊಬ್ರಿಲ್ಲ ಮತ್ತೊಬ್ರಿಲ್ಲ, ಇರೋದ ಒಬ್ಬ ನಾದ್ನಿ, ಚಂದಾಗಿ ಕೊಟ್ಟು ಮದುವೆ ಮಾಡೋಣ ಅಂದು ನನ್ನ ಮಗನ ನನ್ನ ಸೊಸಿನ ಹೇಳಿದ್ದಕ್ಕೆ ಒಪ್ಕೊಂಡು ಮದುವೆ ಮಾಡಿದೆವ್ವ. ಇನ್ನೂ ಆದ್ರೆ ಸಾಲ ಹರಿತೇವೆ, ಅದನ್ನು ಏನು ಮಾಡ್ಬೇಕು ನೋಡು. ಹೌದು ನೋಡಲ್ತಕ್ಕ, ಈ ಮಾತು ಒಪ್ಕೊಂತ ನಾನು. ನಮ್ಮ ಮನೆಯವರನ್ನ ಅಷ್ಟು ಮೊದ್ಲು ಮದುವೆ ಮಾಡೋದು, ಆಮೇಲೆ ಮದುವೆ ಸಾಲ ತೀರ್ಸಕ್ಕೆ ಅಡ್ಡಾಡೋದು.
ಇವ ಅಪ್ಪ ಎಲ್ಲಿ ಹೋಗೈತಿ?
ನಿಮ್ಮಪ್ಪನ ನನಗೇನು ಗೊತ್ತಾ ಮರಯ್ಯ, ಅವ ಏನು ಯಾರಿಗಾರ ಹೇಳ್ತಾನೆ ನಿಂತ ಲೊಕ್ಕ ನಿಂತಲ್ಲಿ ಬರ್ತಾನೆ ಅಂತಂದು. ಎಲ್ಲಿ ತಿಳ್ತೈತೆ ಅಲ್ಲಿ ಎದ್ದ ಬಿಡ್ತಾನ. ಯಾರೇ ಗೊತ್ತು, ಹೊಲ ಕಡೆಗೆ ಏನಾರ ಹೋಗಿ ಏನಾರ ನೋಡು.
ಇಲ್ ಬೇ, ನಾ ಈ ಹೊಲ ಕಡೆ ತನ ಬಂದೆ. ಒಂದಿಷ್ಟ ಆಳಿಗೆರ ಹೇಳಿದ್ರಾತು, ಕಲ್ಲು ಹೊಲ್ದಾಗ ಕಲ್ಲು ಭಾಳ ಅದಾವ ಆರ್ಸಾಕ ಅಂತಂದು. ಮತ್ತು ಅಪ್ಪನ ಕೇಳಿ ಹೇಳೋಣ ಒಂದು ಮಾತು ಅಂತ ಬಂದ್ನವ. ಅಪ್ಪ ಎಲ್ಲಿಲ್ಲ, ಅಲ್ಲಿ ಗುಡಿ ಮುಂದ್ಕನೇ ಇಲ್ಲ, ಅಲ್ಲೇ ಬಂದ್ನಲ್ಲ ನಾನು. ಮತ್ತೇನ್ರ ತಂಗ್ಯಾರ ಊರಿಗೆ ಹೋಗಿಗೇನೇನ?
ಇಲ್ಲಿ ಬಿಡು, ಅಲ್ಲೇನು ಹೋದಂಗೆ ಕಂಡಲ್ಲ. ನಿನ್ನೆಲ್ಲಿ ಮೊನ್ನೆ ಹೋಗ್ಯಾಳ ಕ್ಯಾಶೆ ಗಂಡ ಮನೆಗೆ, ಮತ್ತೆ ಅಲ್ಲೇ ಹೋಗ್ತಾನ ಈಗ ಪುರ್ಸತ್ತಿಲ್ದಂಗ. ಅಲ್ರಿ, ಮಾವಾರ್ಗ ಒಂದು ಫೋನ್ ಮಾಡಿದ್ರೆ ಗೊತ್ತಾಗಲ್ಲ ನೀ ಎಲ್ಲಿ ಅದಾರ ಅಂತಂದು. ಫೋನ್ ಎದಕ್ಕೆ ಇಟ್ಕೊಂಡಿರ್ತೀರೇನ ನೀವಂತ, ಉಪಯೋಗ ಮಾಡ್ಕೊಳೋ ಗೊತ್ತಿಲ್ಲ.
ಫೋನ್ಯಾಗ ರೊಕ್ಕ ಇಲ್ಲ ಬಿಡ್ಲೆ ಮರಾಯ, ಅದಕ್ಕೆ ಯಾರು ಮತ್ತೆ ಹೊಳ್ಳೆ ಮಳ್ಳ ರೊಕ್ಕ ಹಾಕಿಸ್ಬೇಕು. 3 ತಿಂಗಳು ಹೆಂಗೆ ಹೋಕ್ಕವ ಅನ್ನೋದ ಗೊತ್ತಾಗಂಗಿಲ್ಲ. ಅಲ್ಲ, 1,000 ರೂಪಾಯಿ ರೊಕ್ಕ ಖರ್ಚು ಬರ್ತೈತೆ ಅದು ಫೋನಿಂದ. ಹಾಗಾಗಿ ಫೋನಿಗೆ ರೊಕ್ಕನ ಹಾಕ್ಸೋದು ಕೈ ಬಿಟ್ಬಿಟ್ಟ ನೋಡು. ಅಪ್ಪನ ಫೋನ್ಯಾಗಾದ್ರೆ ಒಂದು 200 ರೂಪಾಯ್ದು ಹಾಕ್ಸಿದ್ರೆ ಒಂದು ತಿಂಗಳದನ ಇರ್ತೈತಿ ಅಂದು ಅವ್ರ ಫೋನ್ಗೆ ಎಷ್ಟೋ ಹಾಕ್ಸಿರ್ತಾನೆ.
ಇರ್ಲೋಗ್, ಅದಕ್ಕೆ ಯಾಕೆ ಅಷ್ಟು ವಿಚಾರ ಮಾಡ್ತಿದ್ದಿ? ನಿಮ್ಮಪ್ಪ ಏನು ಸಣ್ಣ ಹುಡುಗಲ್ಲ, ಬರ್ತಾನ. ಹೋಗು, ಹೆಂಗ ಮನೆಗೆ ಬಂದಿದಿ, ಊಟ ಗೀಟ ಮಾಡ್ಕೊಂಡು ಹೋಗುವಂತೆ. ಹೋಗ್ ಸುಮ್ಮನೆ, ಉಣಾಕ್ ನೀಡ್ಕೊಡು ಹೋಗು. ಹ್ಞೂ ರೀ ಅತ್ಯಾರ. ರೀ ನಡ್ರಿ, ಈಗ ಬಿಸಿ ಪಲಾವ್ ಮಾಡೇನಿ, ತಿಂದ ಹೋಗುವಂತ್ರಂತ.
ಮತ್ತೆ ಅನ್ನ ಮಾಡಿದೆ. ಮುಂಜಾನೆರ ಒಗ್ಗರಣೆ ಅನ್ನ ತಿಂದು ಹೋಗಿನಿ. ಮತ್ತೆ ಮಧ್ಯಾಹ್ನಕ್ಕನ ಪಲಾವ್ ಅಂತಂದು ಅನ್ನ ಕುಸ್ಕೊಂಡ್ ಕುತ್ಕಂದ್ರ ನಮ್ಮ ಹೊಟ್ಟೆಗೆ ತಂತ ಇದಾಕತ್ತೇನೋ ಅದೇನ್ರ? ಹಾಂ, ಸುಮ್ಮನೆ ರೊಟ್ಟಿ ಬಡದ್ ಬಿಡು, ಬಿಡ ಬಿಡ, ರೊಟ್ಟಿ ತಿಂದರ ಹೊಕ್ಕನಿ.
ಅಪ್ಪ, ಮತ್ತೆ ರೊಟ್ಟಿ ಬಿಡಿಬೇಕಾ ಈಗ? ಒಂದು ದಬ್ರಿ ಪಲಾವ್ ಮಾಡೀನಿ, ಅದು ಅಲ್ದೆ ಇಂಥ ಬಿಸ್ಲಾಗ ಯಾರು ಒಲಿ ಮುಂದೆ ಕೂತ್ಕೊಂಡು ಜಳ ಸುರಿದಿತ್ತೆ ಮರಯ್ಯ, ಯಾರು ಬಡಿಬೇಕು ಹೋಗತ್ತ ರೊಟ್ಟಿನ? ನಾಳೆ ಮುಂಜಾನೆನ ಮಾಡ್ಕೊಡ್ದಂತ, ರಾತ್ರಿ ಬೇಕಾದ್ರೆ ಮುದ್ದೆ ಮಾಡ್ತಾನಂತ. ಈ ಪಲಾವ್ ತಿನ್ನಾಡ್ರಿ, ಮತ್ತೆಲ್ಲಿ ರೊಟ್ಟಿ ಸುಡ್ಲಿ? ಏ ಏನವ, ಏನು ಬಿಸಿಲು, ಏನು ತೀರ ಮಾಡಾಕಿ? ಏನು ನಿಮ್ಮಪ್ಪನ ಮನೆ ಹಂಗ ಸುಪ್ಪತ್ತಿಗೆ ಕುಂದ್ರಿಸಿ ತೂಗಿ ಕಳಿಸ್ಬಿಟ್ರ ಉಯ್ಯಾಲೆ ಆಡಿಸಿ ನಿನಗ ಅನ್ನಂಗೆ ಮಾಡ್ತೀವಿ. ಹೋಗು, ಬಡದ್ ಕೊಡು ಎರಡು ರೊಟ್ಟಿ, ಏನು ಆಗೋದಲ್ಲ. ಏನು ಬಿಸಿಲೈತೆ ಅಂದ್ರೆ ಉಪವಾಸ ಇರ್ತವೆ ಉಣ್ಣೋದು ಬಿಟ್ಕೊಂಡು? ಬಿಸಿ ರೊಟ್ಟಿ ಆದ್ರೆ ಮನುಷ್ಯ ಒಂದು ಬಿಟ್ಟು ಇನ್ನೊಂದು ರೊಟ್ಟಿ ತಿಂದರ ತಿಂತಾನ. ಅದೇನು ಅನ್ನ ಮಾಡಿಟ್ಟಾಳಂತ. ಅಲ್ಲ ಕೇಳಿಲ್ಲ ಕೇಳಿಲ್ಲ, ಅನ್ನ ಕುದಿಸಿ ಬಂದ್ಲು ಅಂತ ಚಂದ ಹೇಳೆ ನಾನು ಅಡುಗೆ ಮಾಡುವಾಗ ಅಂತಂದು. ಅತ್ತೀರ ಮಾಡಿಬಿಟ್ಟನ್ರಿ, ಈಗ ಅದು ಕೆಟ್ಟೋಕತ್ತಿ ಸುಮ್ಮನೆ. ಎಲ್ಲ ತರಕಾರಿ ಹಾಕಿ ಮಾಡಿ ಕೆಡ್ಸಿರಿ ಏನು ಬಂತು? ಇವತ್ತೊಂದಿನ ಉಂಡ್ರೆ ಏನಾಗೋದಿಲ್ಲ. ಆತ್ ಬಿಡು, ಮಾಡ ಇಟ್ಟಿಯಲ್ಲ ಇನ್ನು ಕೇಳಿದ್ರೆ ಅದು ಮಾರಿ ಮಾತಿತ್ತ. ಇರ್ತಾಗ ತಿಂದ್ರ ಆತ ಅದನ್ನ. ತಿನ್ ಹೋಗಲ್ಲ ನೀನು ಅದನ್ನ ಒಂದೇಟ. ಅವ್ವ ಅವ್ವ, ಅಯ್ಯ, ನಮ್ಮ ಆಶನ್ ದನಿ ಕೇಳ್ದಂಗ ಕತಿ ನೋಡೋಗ್ಲಿ ಸುಮ್ಮನೆ. ಆಶಾ ಬಂದಿಂದಾಳನ. ಏ ಇಲ್ಲಿ ಹೋಗ್ರಿ ಅತ್ಯಾರ, ಆಶನ್ ದನಿ ಆದ್ರೆ ಹಿಂಗೆ ಯಾಕೆ ಅಳ ಸೊಣ್ಣ ಕೇಳ್ತೈತಿ? ಯಾರ ನಿಡಿಸ್ಕೊಳರ್ಬೇಕ, ಅದಕ್ಕೆ ಹಂಗ ಯವ್ವ ಯವ್ವ ಒಂದ್ ರೊಟ್ಟಿ ಕೊಡ್ರಿ ಅನ್ನೋದ ಹಂಗ ಅಂದರ್ಬೇಕ ಕಾಣ್ತೈತಿ. ಏ ಅತ್ಯಾರ, ಆಶಾನ ಬಂದಾಳ. ಬಾರ ಆಶಾ, ಬಾ, ಆರಾಮದೀಯಾ? ಬಾ, ಕೈ ಕಾಲು ತಕೋ ಬಾ. ಮುಳಿ ಹಳೆ ಮುಳಿ, ನನ್ನ ಮಗಳದನ್ನ ನನಗೆ ಗೊತ್ತಾಗಂಗಿಲ್ಲೇನು? ಅದಕ್ಕೆ ನೋಡ ಬಂದಿರ್ಬೇಕಕ್ಕೆ ಆಶಾ ಅಂತನ ಅಂತಾನೆ, ಮತ್ತೆ ನೀಡಿಸ್ಕೊಳಕ್ಕೆ ಅಂತಂದು ಹೇಳ್ತಾಳ. ಬಾರ ಮಗಳು ಬಾ, ಕುತ್ಕ ಬಾ. ಆರಾಮದಾರ ಮನ್ಯಾಗೆಲ್ಲರೂ? ನೀ ಆರಾಮದೀಯಾ?
ಇಲ್ಲವ, ನಾನಂತೂ ಆರಾಮಿಲ್ಲ, ಅವರೆಲ್ಲರೂ ಆರಾಮದಾರ ನೋಡು. ಅದಕ್ಕೆ ಬಂದ್ಬಿಟ್ಟು ಅವ್ರ ಮನೆ ಬಿಟ್ಗಟ್ಟು ನಾನು.
ಹೌದಾ, ಆರಾಮಿಲ್ಲ ಯಾಕವ್ವ, ಏನಾಗಿತ್ತು? ನಿನ್ ಜ್ವರ ಪರ ಬಂದದ್ವಾ ಏನು?
ಹ್ಞೂ ಹ್ಞೂ ಜ್ವರ ಏನಿಲ್ಲ.
ಹಂಗಾದ್ರ ಏನೋ ಸಿಹಿ ಸುದ್ದಿನ ಇರ್ಬೇಕನ.
ಹ್ಞೂ ಹ್ಞೂ ಯಾವ ಸಿಹಿ ಸುದ್ದಿನೇ ಇಲ್ಲ.
ಏನ ಬೇಯವ, ಬರದ ಈ ಬಂದಾಳ ತಣೆ ಆಲ ಬಾಗಲ್ದ ನಿಂತ್ಕಂದ ಎಲ್ಲ ಕೇಳಾಕತ್ತಿದ್ದಿ. ಒಳಗರ ಬರ್ಲಿ ತಡಿಯಕ್ಕೆ, ಒಟ್ಟು ಚಾಪ ಕುಡಿಲಿ ಹೋಗ್ಲಿ ಸುಮ್ಮೆ. ಬ್ಯಾಗ್ ತೆಗೆದಿಡು, ಆಕಿ ಒಟ್ಟು ಚಾ ಮಾಡು.
ಹ್ಞೂ ಅಣ್ಣ. ಅದಕ್ಕೆಮ್ಮ ಶುಂಠಿ ಏಲಕ್ಕಿ ಹಾಕಿ ಚಲೋ ತಂಗಿ ಹಾಲು ಮುಂದೆ ಮಾಡಿ ಚಾ ಮಾಡ್ರಿ. ನನಗೆ ತಲೆ ಭಾಳ ಹೊಡೆಯಕತ್ತೈತಿ, ಬೆಳಗ್ಗೆದ್ದನ್ನು ಸಾಕು ಸಾಕಾಗಿ ಹೋಗೈತೆ ನನಗೆ.
ಸರಿ ತಗೊಳವ, ನೀ ಕೈ ಕಾಲು ಮಾಡಿ ತಕೊಂಬ, ಮಾಡ್ಕೊಡ್ತಾನೆ. ಬಾ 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 ಬಾ, ಒಂದು ಕೈ ನಗು ಅಲ್ ನೋಡು, ಅದು ಏಸ್ ಬಟ್ಟೆ ತುಂಬ್ಕೊಂಬಂದಿದ್ದಾಳ ಅಂತ ಐಕಿ ಇರೋ 2 ದಿನಕ್ಕೆ. ಇರ್ಲಿ ಹೋಗು, ನನ್ನ ಮಗಳು ಮುಂಜಾನೆ ಒಂದು ಸಂಜೆಲಿ ಒಂದು ಉಟ್ಕೊಂತೈತಿ ಬೇರೆ ಬೇರೆ. ಮಕ್ಕಳ ಮುಂದೆ ಅವು ಎಂಥವ ನೀಟ್ ಡ್ರೆಸ್ ಅಂತ ನೋಡು, ಅವನ್ನ ಹಾಕ್ಯಂತೈತಿ, ಹಗಲೊತ್ತು ಮತ್ತು ಚೂಡಿದಾರ್ ಹಾಕ್ಯಂತೈತಿ. ಹಾಗಾಗಿ ತಂದಿರ್ತಾಳ. ಮತ್ತು ನೀನು ಅಂತ ಉಡಂಗಿಲ್ಲ, ನಾನು ಅಂತ ಉಡಂಗಿಲ್ಲ, ಮತ್ತು ಆಕೆ ಬೇಕಲ್ಲ ಬಟ್ಟೆ, ಅದಕ್ಕೆ ತಂದಿರ್ತಾಳ. ತಗ ಹೋಗಿಡು ಒಳಗೆ. ಹಂಗೆ ನನಗೆ ಒಂದು ಹೊಟ್ಟೆ, ಶಾರಕ್ಕ ಒಂದು ಹೊಟ್ಟೆ ಚಾ ಮಾಡು. ಹ್ಞೂ ರೀ ಅತ್ತೆರ, ಮಾಡ್ತೀನಿ.
ಇವ ನಾ ಒಂಚೂರು ಹೊಲ ಕಡೆ ಹೋಗ್ಬರ್ತಂತ ಕೆಲಸ ಐತಿ ನಂದು.
ಅಯ್ಯ, ಈಗಾರ ನಿಮ್ಮ ತಂಗಿ ಬಂದಾಳಪ್ಪ. ಅಲ್ಲ, ನೀ ಪುರ್ಸತ್ತಿಂದ ಹೊಲ ಕಡೆಗೆ ಹೋದ್ರೆ ಏನು ಅನ್ಕೊಳೋದಲ್ಲ ಆಕಿ? ನಾ ಬಂದದ್ ಮನಸ್ಸಿಲ್ಲ ನೋಡ್ ನಮ್ಮ ಅಣ್ಣಗ, ನೋಡ್ ನಾ ಬರೋದ್ರಾಗ ಹೊಲಕ್ಕೆ ಹೋಗೇ ಬಿಟ್ಟ ಅಂತ ಅನ್ಕೊಳಂಗಿಲ್ಲ. ತಡಿ, ಒಂದೆರಡು ಮಾತಾಡಿ ಹೋಗು ಅಂತಂತೆ.
ಆಕೆ ಅನ್ಕಂತಾಳ ಬಿಡ್ತಾಳ, ಒಟ್ಟು ನೀ ಅಂದಂದ್ ಆಕೆ ಕಡೆಯಿಂದ ಅನ್ಸಂಗ್ ಮಾಡ್ಬಿಡ್ತೀನಿ ನೋಡವ್ವ. ಸರಿ ತಗ, ಬರ್ಲಿ ಮಾತಾಡ ಹೋಗ್ಕನಂತೆ.
ಆತಾತು, ಬಾ ನೀ ಈ ಕಡೆಗೆ. ಆಕೆ ಊಟ ಆರಾಮ್ ಸೇರಿ ಕುಂದ್ರಲಿ ಕುರ್ಚಿ ಮ್ಯಾಗ. ಅಲ್ಲಿ ಬಸ್ನ್ಯಾಗ ಕುಂತು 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 ಕಾಲು ಗಂಟು ಹಿಡ್ದಂಗೆ ಆಗಿರ್ತಾವ. ಆರಾಮ್ ಚೇರ್ ಮ್ಯಾಗ ಒಟ್ಟು ಕಾಲು ಸಚಿನ್ ಕುತ್ಕೋವಲ್ಲಕ್ಕ.
ಹ್ಞೂ ಸರಿ ತಗೊಳವ.
ಈಗ ಹೇಳವ, ಯಾಕ ಏನಾತು? ಆರಾಮಿಲ್ಲ ಅಂದೆಲ್ಲ, ಹಾಂ ಏನಾಗೈತೆ ಹೇಳವ? ತಾಯಿ ಮುಂದೆ ಹೇಳ್ತಲಾರ್ದಂಥದ್ದು ಅದೇ ಅಂತದ. ಯಾಕವ ನಿನ್ ಗಂಡ ಏನಾರ ಮತ್ತೆ ಅದನ್ನ ತಗೊಂಬ ಇದನ್ನ ತಗೊಂಬ ರೊಕ್ಕ ಇಸ್ಕೊಂಬ ಅಂತ ಹಂಗೇನಾರ ಹೇಳ್ ಕಳ್ಸಕತ್ತಾನ ಏನ?
ಹಾಂ, ಇಲ್ಲ ಬಿಡ್ರಿ, ಅದೇನಲ್ಲ.
ಅದು ಅಲ್ಲ ಅಂದ್ರೆ ಮತ್ತೆ ನಿಮ್ಮ ಅತ್ತೇನ್ರ ಕಾಟ ಕೊಡಕತ್ತಾಳನ? ಗಡಾನ ಹೇಳವ, ನಮಗೆ ರೊಟ್ಟಿನ ಸುಟ್ ಕೊಡವ, ಮುದ್ದಿನ ತಿರೋವ ಅಂತಂದು ಹಂಗೇನಾರ ಇದ್ರೆ ಹೇಳು, ನಾ ಮಾತಾಡ್ತೇನಂತ ನಿಮ್ಮ ಅತ್ತೆ ಜೊತೆಗೆ.
ಇಲ್ಲವ, ಅದೆಲ್ಲ ಏನಿಲ್ಲ. ಏನಾರ ಮಾಡಿದ್ರೆ ತಿಂತಾರ ಅತ್ತೆಯರ್ದು, ಅದೇನಲ್ಲ.
ಏನು ಆಶೆ ನೀನು ಏನು ಕೇಳಿದ್ರು ಅದು ಅಲ್ಲ ಇದು ಅಲ್ಲ ಅಂತೀವಿ. ಮೊದ್ಲ ಈ ಬಿಸಿಲಿನ ತಾಪಕ್ಕೆ ತಲೆ ಅನ್ನೋದು ಸಿಡ್ಯಾಕತ್ತೈತಿ ಅಂತಂದ್ರ ನಿಂದೊಂದು ಏನಾಗೈತೆ ಬಿಡ ಬಿಡ ಹೇಳು ಬಾಯ್ ಬಿಟ್ಟು.
ಇವ ನೋಡವ, ಅಣ್ಣನ ಹೆಂಗೆ ಜೋರು ಮಾಡ್ತಾನೆ ನನಗೆ.
ಏ ಸುಮ್ಮನೆ ನಿಂದ್ರಲ್ಲ, ನಿಂದೇನು ಮತ್ತೆ ಹೋಗತ್ಲ ಹೊರಗೆ ಏನ್ರ ಕೆಲಸ ಐತೆನ, ನಾವು ಮಾತಾಡ್ಕೊಂತೇವೆ.
ಅಯ್ಯೋ ನಿಮ್ಮವನ, ಆಗಲಿ ಹೊಕ್ಕನೆ ಅಂದ್ರೆ ತಡಿ ಆಕೆನ್ ಮಾತಾಡಿಸಿ ಹೋಗುವಂತಿ ಅಂದಿ. ಈಗ ನೋಡಿದ್ರೆ ಹೋಗಿ ನಿಂದ ಏನಾರ ಕೆಲಸ ಐತೆನ ಅಂತಿ. ಯಾವಾಗ ಹೆಂಗೆ ಹೊಳತೆ ಅನ್ನೋದ ಗೊತ್ತಾಗಲ್ಲ ನೋಡ್ಬಿವ ನೀನು.
ಹಾ ಇರ್ಲ್ ತಗ ಹೋಗು ಕಂಡನಿ, ನಾ ಹೇಳಿದ್ದ ಕೇಳ್ತೇನ ಅನ್ನಂಗ ಮಂದಿ ಇದ್ರೆ ತೋರ್ಸ್ಕೊಳಕ್ ದಿಮಾಕ್ ಆಟ. ಹೋಗು.
ಇಲ್ಲ, ನಾ ಹೋಗೋದಲ್ಲಿ ಪಟಾಕಿ ಇದೇನಾಗೈತೆ ಅನ್ನೋದು ಕೇಳ್ಕೊಂಡ ಹೋಗೋ ನಾನು.
ಯವ್ವ, ನಾ ಹೇಳೋದು ಕೇಳ್ತೀರ ಏನು ಬೇರೆ ನಿಮ್ದ ನೀವು ಮಾತಾಡ್ತಿರವ? ನಾನಾ ಅಲ್ಲಿ ಅಷ್ಟೆಲ್ಲ ತೊಂದರೆ ಅಂತಂದು ಮನೆಗೆ ಬಂದೆ ಅಂದ್ರೆ ಒಂಚೂರು ಕಿವಿ ಹಾಕಿವಲ್ರಲ್ಲ ನನ್ನ ಮಾತು.
ಇಲ್ಲಿ ಹೇಳವ, ಅಳ್ಬಾರ್ದು ನನ್ನ ಮಗಳ, ಹೇಳು ಏನಾತು?
ಯವ್ವ, ಅದೇನಾತಂದ್ರೆ ದಿವಸ ಹೇಳಂಗೆ ನಾನು ಜಲ್ದಿನ 7:30ಗೆ ಎದ್ದೆವ. ಎದ್ದು ಜಳಕ ಮಾಡಿ ಬಂದೆ. ಬಂದತ್ತಿಗೆ ತೇರು ಪೂಜೆ ಮಾಡಿದ್ರು ಬಿಡು. ದೇವ್ರಿಗೆ ಕೈ ಮುಗಿದು ಸ್ವಲ್ಪ ವಿಭೂತಿ ಕುಂಕುಮ ಹಚ್ಕೊಳ್ಳೋಣ ಅಂದು ಹೋಗಿ ಕನ್ನಡ ಹಳ್ಳಿನ ಮುಂದೆ ನಿಂತ್ಕನ್ಯವ.
ಅಲ್ಲ, ಮುಂಜಾನೆ ಎದ್ದು ಮತ್ತೆ ನೀ ಕನ್ನಡಿ ಹಳ್ಳಿನ ಮುಂದೆ 3 ತಾಸು ಮೇಕಪ್ ಮಾಡ್ಕೊಂತ ನಿಂತ್ಕಂದ್ರ ಮತ್ತೆ ಬೈದಿದ್ದಾರ ಬಿಡು. ಅದಕ್ಕೆ ಏನಾತನ ಅನ್ನಂಗೆ ಬಂದಾಳ ಹೇಳಕ.
ಇಲ್ಲ, ದಿವಸಾನ ಹಚ್ಕೊಂತ ನಾನು, ಅದೇನಲ್ಲ. ಹಾಂ, ಅದಕ್ಕೇನು ಬೈದಿಲ್ಲ ಅವರು. ಅವ್ರು ಬೈದಿರೋದು ಬೇರೆದಕ್ಕೆ.
ಇಲ್ಲೋಡ ಆಶೆ, ಏನಾಗೈತಿ ಏನಿಲ್ಲ ಅನ್ನೋದು ಬಡ ಬಡ ಹೇಳಿ ನೀನು. ಸುಮ್ಮನೆ ಇಟೀಟ ಇಟೀಟ ತುಂಡು ಹಾಕ್ಯಂತ ತುಂಡು ಹಾಕ್ಯಂತ ಹೇಳ್ಕ್ಯಂತ ಕುತ್ಕೊಂಡ್ರ ಮುಂಜಾನೆಯಿಂದ ಸಂಜೆ ಮಟ ಬರೀ ಇದನ್ನ ಕೇಳೋದಾಕತಿ. ನೀನ ಏನ್ ತಲೆ ಕೆಡಿಸ್ತೀರಿ ಅಯ್ಯವ್ವ ನೀವು ಹೆಣ್ಮಕ್ಳು? ಸಾಕು ಸಾಕಾಗಿ ಹೋತ್ ನೋಡಿ ನನಗೆ. ಹೇಳ ಬಡ ಬಡ ಏನಾಗೈತಿ.
ಇವ ನೋಡ್ಬೆ, ಅಣ್ಣನ ಹೆಂಗೆ ಎದುರಿಸ್ತಾನ.
ಏ ಹಲ್ಕಟ್ಬೇಡ, ಹೋಗಿ ನೀ ಹೊರಗೆ ಹೋಗು. ಆಕಿದ ಏನು ಕಷ್ಟ ಸುಖ ಎಲ್ಲ ನಾ ಕೇಳ್ತೇನೆ, ನೀವು ಇದ್ರಾಗ ಯಾರ ತಲೆ ಹಾಕ್ಬೇಡ್ರಿ, ನಡಿ ಹೊರಗೆ. ಆಟ ಹಚ್ಚಾರ ಆಟನ.
ಇಲ್ಲ ತಗೊಳವ, ಏನು ಅನ್ನೋದಿಲ್ಲ, ನಿಂದಿರ್ತಾನೆ ಸುಮ್ಮನೆ.
ನೀನು ಹಂಗ ಕಾಡಕತ್ತಿ ನೋಡು, ಏಟತ್ತಾತು. ಬಡ ಬಡ ಹೇಳು ಏನಾಗೈತಿ?
ನೋಡವ, ನೀನು ನನ್ನ ಮೇಲೆ ಸಿಟ್ಟು ಮಾಡಕತ್ತಿದ್ದಿ. ಮಗಳು ಅನ್ನೋದು ಏಟೇಟು ಪ್ರೀತಿ ಇಲ್ಲ ನಿಮಗ, ಕೊಟ್ಟು ಕೈ ಬಿಟ್ಬಿಟ್ಟಿರಿ. ಅಲ್ಲದಾಳ ಮಗಳು ಸತ್ತಾಳ ಅಂತ ಸತ್ಯ ಕೇಳಕ್ ಬರೋದಿಲ್ಲ ನೀವು.
ಅಲ್ಲ ಲಲಿತಕ್ಕ, ಮೊನ್ನೆ ಹೋಗಿದ್ದಿಲ್ಲ ಆಶೆ ಇಲ್ಲಿಂದ, ನೀನು ಅದೇ ದಿನಕ್ಕೆ ಹೋಗ್ಬರ್ಬೇಕು ಗಂಡ ಮನೆಗೆ? ಹೆಂಗದಳ ಹೆಂಗಿಲ್ಲ ಅಂತಂದು ಏನ್ ತೀರ ಅಷ್ಟ್ರ ಮಟ್ಟಿಗೆ ಏನು ಕೆಟ್ಟಾರಲ್ಲ ಬಿಡು ಅವ್ರು. ಏನ್ ಗಂಡ ಮನೆಯವ್ರು ನಿನ್ ಮಗಳೇನು ಒಂದೇ ದಿನಕ್ಕನ ಬ್ಯಾ ಬಿಡವ, ಮತ್ತೆ ಎದಕ್ ಬೇಕು ನಿಮ್ಮ ಮಗಳ ವಿಚಾರ? ಮತ್ತೆ ನನಗೂ ಬಾಯಿ ಮುಚ್ಕೊಂಡ್ ಕುಂದ್ರಿ ಅಂದ್ರೆ ಎದಕ್ ಬರ್ ನನ್ನ ಮರ್ಯಾದೆ.
ಅಷ್ಟು ತಿಳ್ಕೊಂಡು ನೀವ ಸುಮ್ಮನೆ ಅದ್ರಲ್ಲ, ಚಲೋ ಆತ್ ಬಿಡ್ರಿ. ಅದಕ್ಕೆ ಮೊದಲು ಚಾ ತಗೊಂಬ ಅನ್ನು, ಚಾ ಕುಡೋದು ಹೇಳ್ತೇನೆ. ತಲೆ ಭಾಳ ಹೊಡ್ಯಾಕತೈತೆ ನಂದು.
ಚಾ ಕುಡೋದು ಹೇಳ್ತೀಯ? ಅದು ಒಂದು ಹೋಗಿದ್ದು ಹೋಗೇ ಬಿಡ್ತು ನೋಡು. ಲೇ ಸುಮಿ, ಸುಮಿ, ಬಾರಲೇ, ಗಡ ಚಾ ತಗೊಂಡ್ ಬಾರಲೇ. ಏನ್ ಜೀವ ತಿಂತೀರಿ ನೀವು? ಗಡ ಗಡ ಬಾರ. ಅತ್ತೀರ, ಎಷ್ಟು ಅವಸರ ಮಾಡ್ತೀರಲ್ರಿ? ಚಾ ಕುದಿಬೇಕ ಬೇಡದು? ಹಂಗ ಸೋಸ್ಕೊಂಬಂದ್ರ ನೋಡೋ ಕುದ್ದ ಇಲ್ಲದ ಚಾ ಪುಡಿನ ಇಲ್ಲದ್ರಾಗ ಅಂತ ಅಂತೀರಿ ನೀವ. ನೀರ್ಗಚ್ಚಾಗತ್ತಿದೆ ಚಾ ಅಂತಂದು. ಅದಕ್ಕೆ ಕುದಿಯಕ್ಕಿಟ್ಟೆ ಅಂದ್ರ ಮತ್ತೆ ಏಟತ್ ಮಾಡ್ತೀಯ ಅಂತ. ನಿಮ್ಮ ಬರೀ ಹಿಂಗ ಮಾಡ್ತೀರಿ ಅತ್ತೀರ ನೀವಂತ. ಹಾ ಅಂದೆ, ಸಮಾಧಾನ ಆತ ಈಗ ಎಲ್ಲರಿಗೂ. ನಾ ಒಬ್ಬಾಕಿ ಸಡ್ಲು ಸಿಕ್ಬಿಟ್ಟನೆ. ನೀನು ಬರೋದು ನನಗ ಅನ್ನೋದ, ಈಕಿ ಮಗಳು ನನಗೆ ಅನ್ನೋದ, ಮಗನು ನನಗ ಅನ್ನೋದ, ಹಾ ನಿಮ್ಮ ಮಾವನು ನನಗ ಅನ್ನೋದ. ನಾನು ಒಬ್ಬಾಕಿ ಬಿಟ್ಟು ಸಿಕ್ಬಿಟ್ಟ ನಿಮಗೆ ಅನಿಸ್ಕೊಳಕಿ ಅಂತೀರಿ. ಮಾಡ್ರಿ, ಎಷ್ಟೊತ್ತು ಎಷ್ಟು ದಿವ್ಸ ಮಾಡ್ತೀರ ನೋಡ್ತೇನೆ ನಾನು.